ಜೈ ಶ್ರೀರಾಮ್. ಎಲ್ಲರಿಗೂ ಇಪ್ಪತ್ತೆಂಟನೇ ದಿನದ ರಾಮರಕ್ಷಾ ಸ್ತೋತ್ರದ ತರಗತಿಗೆ ಸುಸ್ವಾಗತ. ಅದಕ್ಕೂ ಮೊದಲು ನಿನ್ನೆ ಕಲಿತಂತಹ ಶ್ಲೋಕ: ರಾಮಂದೂರ್ವಾದಲಶ್ಯಾಮಂ ಪದ್ಮಾಕ್ಷಂ ಪೀತವಾಸಸಂ ಸ್ತುವಂತಿ ನಾಮಭಿರ್ದಿರ್ವೈರ್ನತೆ ಸಂಸಾರಿಣೋ ನರಾಹ. ಅದೇ ತರ ಇವತ್ತು ಮುಂದಿನ ಶ್ಲೋಕ ಬೇರೆ ಲಯದಲ್ಲಿ ಇರ್ತದೆ. ಇದ್ರ ಬಗ್ಗೆ ನಿಮಗೆ ನಾನು ವಾಟ್ಸಪ್ ಗ್ರೂಪಲ್ಲಿ ವಿಶೇಷ ಹಾಕ್ತೇನೆ. ರಾಮನ್ ಲಕ್ಷ್ಮಣ ಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ ಕಾಕುತ್ಸ್ಥಂ ಕರುಣಾರ್ಣವಂ ಗುಣನಿಧಿಂ ವಿಪ್ರಪ್ರಿಯಂ ಧಾರ್ಮಿಕಂ ರಾಜೇಂದ್ರಂ ಸತ್ಯಸಂಧನ್ ದಶರಥತನಯಂ ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ ರಘುಕುಲತಿಲಕಂ ರಾಘವಂ ರಾವಣಾರಿಂ. ತುಂಬ ಸರಳ ಇದೆ. ರಾಮಂ ಅಲ್ಲಿಯ ಅನುಸ್ವಾರ ಅರ್ಧ ಲ, ರಾಮ ಲಕ್ಷ್ಮಣ ಒಟ್ಟಿಗೆ ಹೇಳುವಾಗ ನೀವು ಪ್ರತ್ಯೇಕ ಪ್ರತ್ಯೇಕ ಹೇಳುವುದಾದ್ರೆ ರಾಮಂ ಲಕ್ಷ್ಮಣ ಪೂರ್ವಜಂ ರಘುವರಂ ಈ ತರ ಹೇಳ್ಬೋದು. ಒಂದೇ ಉಸಿರಿನಲ್ಲಿ ಹೇಳುವಾಗ ರಾಮಲ್ಲಕ್ಷ್ಮಣ ಪೂರ್ವಜಂ ರಘುವರಂ ಈ ತರ. ಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ, ಸೀತಾಪತಿಂ ಸೀ ದೀರ್ಘ ಸುಂದರಂ ಕಾಕುತ್ಸ್ಥಂ, ಕಾಕು ತಕ್ಕೆ ಸ ಮತ್ತು ಮಹಾಪ್ರಾಣದ ಥ ಅನುಸ್ವಾರ ಅರ್ಧ ങ, ಕಾಕುತ್ಸ್ಥಂ ಕರುಣಾರ್ಣವಂ ಗುಣನಿಧಿಂ, ಗುಣ ನಿ ಧಿ ಮಹಾಪ್ರಾಣದ್ದು ಗುಣನಿಧಿಂ ಅರ್ಧ ವ, ಯಾಕಂದ್ರೆ ಮುಂದಿನ ಪದ ವಿ ಇರೋದ್ರಿಂದ ಹೇಳಲಿಕ್ಕೆ ತುಂಬಾ ಸರಳ ಆಗ್ತದೆ. ವಿಪ್ರಪ್ರಿಯಂ ವಿಪ್ರಪ್ರಿಯನ್ ಧಾರ್ಮಿಕಂ, ವಿಪ್ರಪ್ರಿಯನ್ ಧಾರ್ಮಿಕಂ. ಅದೇ ರೀತಿ ಮುಂದೆ ರಾಜೇಂದ್ರನ್ ಸತ್ಯಸಂಧನ್, ರಾಜೇಂದ್ರನ್ ಸತ್ಯಸಂಧನ್ ದಶರಥ ತನಯಂ, ದಶರಥ ತನಯಂ ಶ್ಯಾಮಲಂ ಶಾಂತಮೂರ್ತಿಂ, ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ, ವಂದೇ ಲೋಕ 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 ಅಲ್ಲ ಲೋಕಾಭಿ ಮಹಾಪ್ರಾಣದ ಭಿ ರಾಮಂ ರಘುಕುಲ ತಿಲಕಂ, ರಘುಕುಲ ತಿಲಕಂ ರಾಘವಂ ರಾವಣಾರಿಂ, ರಾಘವಂ ರಾವಣಾರಿಂ. ಪೂರ್ಣ ಶ್ಲೋಕ. ರಾಮಲ್ಲಕ್ಷ್ಮಣ ಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ ಕಾಕುತ್ಸ್ಥಂ ಕರುಣಾರ್ಣವಂ ಗುಣನಿಧಿಂ ವಿಪ್ರಪ್ರಿಯಂ ಧಾರ್ಮಿಕಂ ರಾಜೇಂದ್ರನ್ ಸತ್ಯಸಂಧನ್ ದಶರಥತನಯಂ ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ ರಘುಕುಲತಿಲಕಂ ರಾಘವಂ ರಾವಣಾರಿಂ. ಎಲ್ಲರಿಗೂ ಇವತ್ತಿನ ಶ್ಲೋಕ ಅರ್ಥ ಆಗಿದೆ ಅಂತ ಮಾಡ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾಳೆ ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.